ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Aishu vlogs. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನು ಮತ್ತು ನಮ್ಮಮ್ಮ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಿದ್ವಿ. ಸೊ ಅದನ್ನು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಬೆಳಗ್ಗೆ ಬೇಗನೆ ಎದ್ದು 6 ಗಂಟೆ ಅಷ್ಟರಲ್ಲೆಲ್ಲ ನಾವು ಹೋದ್ವಿ. ನೀವು ನೋಡ್ತಾ ಇರ್ಬೋದು, ಯಾರು ಜನನೇ ಕಾಣಿಸ್ತಿಲ್ಲ. ಬೇಗ ಹೋದರೆ ಬೇಗ ಬರ್ಬೋದು ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದರು. ಅಮ್ಮ ಅಲ್ಲೇ ಮುಂಚೆ 5 ಟೈಮ್ಸ್ ಹೋಗಿದ್ರು. ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ನಾನು ನೋಡೇ ಇರಲಿಲ್ಲ ಟೆಂಪಲ್ನ ಡೈರೆಕ್ಟಾಗಿ. ಸೊ ಬೆಳಗ್ಗೆ ಬೇಗನೆ ಎದ್ದು ಹೋಗ್ಬಿಡೋಣ, ಬೇಗ ಬರೋಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಹೋಗಿದ್ದು ಶಿವರಾತ್ರಿ ದಿನ. ಆವತ್ತಾದರೆ ಜನ ಇರಲ್ಲ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ಇನ್ನು ಮಧ್ಯ ಅಲ್ಲಿ ಒಂದು ಕಡೆ ಬಸ್ಸು ಸ್ಟಾಪ್ ಕೊಟ್ಟಿತ್ತು. ಅಲ್ಲಿ ಸುಮ್ಮನೆ ಹಾಗೆ ಕೆಳಗಿಳ್ದು ಓಡಾಡ್ತಿದ್ದೆ. ಅಲ್ಲಿ ಒಂದು ನಾಯಿ ಹಿಂದೆ ಹಿಂದೆನೇ ಬರ್ತಾಯಿತ್ತು. ಸೊ ಅದಕ್ಕೆ ಬಿಸ್ಕೆಟ್ ತೊಗೊಂಡು ಹಾಕೋಣ ಅಂತ ಹೇಳ್ಬಿಟ್ಟು ಬಿಸ್ಕೆಟ್ನ ಕೂಡ ತೊಗೊಂಡು ಹಾಕ್ತಾಯಿದ್ದೆ. ಆಲ್ರೆಡಿ 7:30 ಆಗೋಯ್ತು. 7:30 ಅಷ್ಟರಲ್ಲೆಲ್ಲ ನಾವು ಕುಣಿಗಲ್ನ ರೀಚ್ ಆದ್ವಿ. ಕುಣಿಗಲಲ್ಲಿ ಇಳಿದು ಅಲ್ಲೇ ಹಣ್ಣು ಹೂವು ಎಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು ಅಮ್ಮ. ಯಾಕೆ ಅಂತ ಹೇಳಿದ್ರೆ ಟೆಂಪಲ್ ಆದರೆ ತುಂಬ ಕಾಸ್ಟ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ತೊಗೊಂಡ್ವಿ ಹಣ್ಣು ಹೂವು ಎಲ್ಲನೂ. ಯಾಕಂದರೆ ಎಲ್ಲಿ ಅಲ್ಲಿ ತುಂಬ ಜನ ಬರ್ತಾರೆ, ತೊಗೊಂಡೇ ತೊಗೊಳ್ತಾರೆ ಅಂತ ಗೊತ್ತಿದ್ದರೆ ಅಲ್ಲಿ ರೇಟ್ ಜಾಸ್ತಿನೇ ಇರುತ್ತೆ ಆಬ್ವಿಯಸ್ಲಿ. ಸೊ ಕುಣಿಗಲಲ್ಲಿ ಇಳ್ದು ಅದರ ಆಪೋಸಿಟ್ ನೀವು ಬಸ್ ಇಳಿತೀರಲ್ವ, ಅಲ್ಲಿ ಆಪೋಸಿಟಲ್ಲಿ ನೀವು ಕೇಳಿದ್ರೆ ಮಲ್ಲನಕುಪ್ಪೆಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಯಾರಾದರೂ ಹೇಳ್ತಾರೆ. ಸೊ ನೀವು ಮಲ್ಲನಕುಪ್ಪೆಗೆ ಹತ್ಕೊಂಡು ಅಲ್ಲಿಂದ ಗೌಡಗೆರೆಗೆ ಹೋಗಬೇಕು. ಇಲ್ಲ ಕೆಲವೊಂದು ಬಸ್ಸು ಡೈರೆಕ್ಟ್ ಗೌಡಗೆರೆಗೆ ಹೋಗ್ತಾವಂತೆ. ನೀವು ಯಾವುದಕ್ಕೂ ಕೇಳಿಕೊಂಡು ಬಸ್ನ ಹತ್ಕೊಳ್ಬೇಕಾಗತ್ತೆ. ಇನ್ನು ನಾವು ಅಲ್ಲಿ ಒಂದು 8:30 9 ಅಷ್ಟರಲ್ಲೆಲ್ಲ ಹೋಗ್ಬಿಟ್ಟು ಟೆಂಪಲ್ನ ರೀಚ್ ಆದ್ವಿ. ಆವಾಗಿನ್ನ ಬಿಸಿಲು ಬರ್ತಾಯಿತ್ತು, ತುಂಬ ಚೆನ್ನಾಗಿತ್ತು ಫೀಲ್. ಸೊ ನನಗೆ ನಾವು ಡೈರೆಕ್ಟ್ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ. ಇವತ್ತು ಯಾವುದೇ ರೀತಿ ಕ್ಯೂ ಏನೂ ಇರಲಿಲ್ಲ. ನಾನು ಹೇಳಿದ್ನಲ್ಲ ತುಂಬ ಕಮ್ಮಿ ಜನ ಇದ್ದರು ಅಂತ ಹೇಳಿಬಿಟ್ಟು. ಮಿಕ್ಕಿದ ಟ್ಯೂಸ್ಡೇ, ಫ್ರೈಡೇ, ಸಂಡೇ ಎಲ್ಲ ತುಂಬ ಜಾಸ್ತಿ ಇರ್ತಾರಂತೆ. ಇನ್ನು ಒಳಗೆ ಹೋಗೋಕೆ ಮುಂಚೆ ನಾವೇ ಕಾಯಿನ ಹೊಡ್ಕೊಂಡು ಒಳಗಡೆ ಹೋಗಬೇಕು. ಹಾಗೆಯೇ ಇಲ್ಲಿನ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನೀವೇನಾದರೂ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನು ಅಂದ್ಕೊಂಡು ನೀವು ಹರಕೆ ಕಾಯಿನ ಕಟ್ಟಿದ್ರೆ ಅದು ಆಗುತ್ತಂತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿರೋದೆಲ್ಲನೂ ಹರಕೆ ಕಾಯಿಗಳೇ. ನಿಮ್ಮ ಮನಸ್ಸಲ್ಲಿ ಏನಾದರೂ ವಿಶ್ ಇದ್ದರೆ ಅದನ್ನು ಅಂದ್ಕೊಂಡು ನೀವು ಕಾಯಿನ ಕಟ್ಟಿದ್ರೆ ಅದು ಈಡೇರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಮುಂಚೆ ಏನಾದರೂ ಜನ ಇದ್ದರೆ ಜಾಸ್ತಿ ಈ ಥರ ಕ್ಯೂ ಅಲ್ಲಿ ಲೈನಲ್ಲಿ ಬಿಡ್ತಾರೆ. ನಮ್ಮಮ್ಮ ಹೇಳ್ತಾಯಿದ್ರು, ನಾನು ಲಾಸ್ಟ್ ಟೈಮ್ ಬಂದಾಗೆಲ್ಲ ಸಖತ್ ಕ್ಯೂ ಇತ್ತು, ಇವತ್ತೇ ಪರವಾಗಿಲ್ಲ ಅಂದರೆ ಪರವಾಗಿಲ್ಲ ಅಂದರೆ ಕ್ಯೂನೇ ಇಲ್ಲ ಇವತ್ತು ಅಂತ ಹೇಳ್ಬಿಟ್ಟು. ಸೊ ನೀವು ಹೋಗೋದಿದ್ರೆ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಇನ್ನು ಅಲ್ಲಿ ಪಕ್ಕದಲ್ಲಿರೋ ದೊಡ್ಡ ಚಾಮುಂಡೇಶ್ವರಿಗಿಂತ ಇಲ್ಲಿ ಗರ್ಭಗುಡಿಲೂ ಕೂಡ ಒಂದು ದೇವರಿದೆ. ಇಲ್ಲಿ ಒಳಗಡೆ ಫೋನ್ ಅಲೋ ಇರಲಿಲ್ಲ, ಆದ್ರೂ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ತಗೊಂಡೆ ನಾನು.
ಆದ್ರೂ ಇಲ್ಲಿ ದೇವಸ್ಥಾನ ಎಷ್ಟು ಜನ ಬಂದ್ರೂ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಎಲ್ಲೂ ಗಲೀಜು ಆ ಥರ ಅನಿಸೋದೇ ಇಲ್ಲ. ಹಾಗೆಯೇ ನೀವು ಕಾಯಿ, ಈ ಬೆಲ್ಲದ ಆರತಿ ಬೆಳಗ್ತಾರೆ ಮತ್ತು ಉಪ್ಪಿನ ಆರತಿನೂ ಕೂಡ ಬೆಳಗ್ತಾರೆ. ಅದಕ್ಕೂ ಕೂಡ ಸಪ್ರೇಟ್ ಕೌಂಟ್ರುಗಳಿದ್ದಾವೆ ಇಲ್ಲಿ. ನೀವು ಹೋಗಿ ಯಾವ್ದು ಬೇಕೋ ಆ ಕೌಂಟ್ರಲ್ಲಿ ನಿಂತ್ಕೊಂಡು ನೀವು ಬೇಕಾಗಿರೋದನ್ನು ತೊಗೊಳ್ಬೋದು. ನಾವು ಬೆಲ್ಲದ ಆರತಿನೂ ಕೂಡ ಹಚ್ಚಿದ್ವಿ. ಇದು 100 ರುಪೀಸ್. ಹಾಗೆಯೇ ನೋಡ್ತಾ ಇದ್ದೀರಲ್ಲ, ಇದು ಉಪ್ಪಿಂದು ಆ ಥರ ಇರೋದು ರಾಶಿ. ಎಷ್ಟೊಂದು ಜನ ಉಪ್ಪೆಲ್ಲ ಬೆಳಗಿ ಬೆಳಗಿ ಎಲ್ಲ ಹಾಕಿರೋದು. ಇನ್ನು ನಿಮ್ಗೆ ಕಾಯಿಗೆ ಅಂತ ಹೇಳ್ಬಿಟ್ಟು ಟೋಕನ್ನ ಕೊಡ್ತಾರೆ, ನೀವು ಆ ಕಡೆ ಹೋಗ್ಬಿಟ್ಟು ಇಸ್ಕೊಳ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಕಾಯಿಗಳನ್ನ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಇಲ್ಲಿ ಇನ್ಸ್ಟೆಂಟ್ ಫೋಟೋಗ್ರಫಿ ಪ್ರಿಂಟೆಲ್ಲ ಹಾಕ್ಕೊಡ್ತಾರೆ, ಆ ಥರನೂ ಇತ್ತು ಅಲ್ಲಿ. ಇನ್ನು ಒಳಗಡೆ ದೇವ್ರದ್ದೆಲ್ಲ ಮುಗಿಸಿದ ಮೇಲೆ ನೀವು ಇಲ್ಲಿ ಮೇಲ್ಗಡೆ ಹೋದರೆ ನೀವು ಏನು ಕಾಯಿನ ತೊಗೊಂಡಿರ್ತೀರಲ್ವ, ಆ ಕಾಯಿನ ಅಲ್ಲಿ ಮೇಲ್ಗಡೆ ಕೊಟ್ಬಿಟ್ಟು ನೀವು ಪೂಜೆ ಅಂದರೆ ತಾಯಿ ಪಾದಕ್ಕೆ ಇಡ್ಸ್ಬಿಟ್ಟು ನಮಸ್ಕಾರ ಮಾಡಿಸ್ಕೊಂಬಿಟ್ಟು ಹೋಗ್ಬೋದು. ಇದು ಎಷ್ಟು ದೊಡ್ಡದಾಗಿತ್ತು ಅಂದರೆ ಕತ್ತೆತ್ತಿ ನೋಡಬೇಕಿತ್ತು. ಇದು 60 ಫೀಟ್ ಏನೋ ಇರೋದಂತೆ, ಮಾತ್ರ ಸಖತ್ತಾಗಿತ್ತು ನೋಡೋಕ್ಕೆ, ಎರಡು ಕಣ್ಣು ಸಾಲದು. ಇನ್ನು ಆ ಕಾಯಿನ ನೀವು ಪಾದಕ್ಕಿಟ್ಟು ನಮಸ್ಕಾರ ಮಾಡ್ಕೊಂಡ್ಮೇಲೆ ಈ ಕಡೆ ಕಾಯಿ ಕಟ್ಟೋ ಕಡೆ ಬರ್ಬೋದು. ಇಲ್ಲಿ ಬಸವನ ಗದ್ದಿಗೆ ಅಂತ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಇದ್ರ ಸುತ್ತ ಎಷ್ಟೊಂದು ಕಾಯಿಗಳಿದ್ದಾವೆ, ನೀವೇ ನೋಡ್ಬೋದು, ಕಾಣಿಸ್ತಾ ಇದೆ. ಇನ್ನು ಅಲ್ಲಿ ಕಾಯಿನೆಲ್ಲ ಕಟ್ಟಿಬಿಟ್ಟು ಇನ್ನೂ ಒಂದು ಸಲ ದೇವ್ರನ್ನ ನೋಡ್ಕೊಂಡು ಈ ಕಡೆ ಬಸಪ್ಪನ ಸನ್ನಿಧಿ ಅಂತ ಇದೆ. ಇಲ್ಲಿ ಒಂದು ಬಸವ ಕೂಡ ಇದೆ, ಇಲ್ಲಿ ನೋಡಿ. ಇದನ್ನು ಬಸಪ್ಪನವ್ರನ್ನು ಕೂಡ ನೋಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಇದ್ದಿದ್ದು ನಾವು ಇಲ್ಲಿ ಎನಿ ಟೈಮ್ ಫುಡ್ ಪ್ರೊವೈಡ್ ಮಾಡ್ತಾರೆ. ನೀವು ಯಾವಾಗ ಬಂದ್ರೂ ಊಟ ಇಲ್ಲ ಅಂತ ಇರಲ್ವಂತೆ. ಸೊ ಅದಾದಮೇಲೆ ನಾವು ಬೆಳಗ್ಗೆನೆಲ್ವ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ಪ್ಲೇಟ್ಸ್ಗಳನ್ನೆಲ್ಲ ತೊಳೆದು ಹೆಂಗೆ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲ ಕಡೆಯೂ ಅಷ್ಟೇ ಪ್ರಾಪರಾಗಿ ಆರ್ಗನೈಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಇಷ್ಟು ದೊಡ್ಡ ದೇವಸ್ಥಾನ ಆದರೂ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ರಲ್ಲ, ಅದೇ ಖುಷಿ. ಇನ್ನು ಅದಾದಮೇಲೆ ಊಟದ ಹಾಲ್ ನೋಡ್ತಾ ಇರ್ಬೋದು ನೀವು, ಈ ರೀತಿ ಇದೆ ಊಟದ ಹಾಲು. ಇಲ್ಲಿ ಯಾವ ರೀತಿ ಅಂದರೆ ಒಂದು ಲೈನ್ ಪೂರ ಕೂರೋವರೆಗೂ ಊಟ ಕೊಡಲ್ಲ ಆ ಥರ. ಇನ್ನು ನಾವು ಹೋದಾಗ ಪಾಯಸ ಮತ್ತು ಪಲಾವೇನೋ ಕೊಟ್ಟಿದ್ದರು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಈಚೆ ಊಟದ ವಿಷಯವಾಗಿ ಊಟನ ವೇಸ್ಟ್ ಮಾಡಬಾರ್ದು, ಅದ್ರ ವ್ಯಾಲ್ಯೂ ಏನು ಅನ್ನೋ ಥರ ಈ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಅದಾದಮೇಲೆ ಅಲ್ಲಿ ಕಡಲೆಕಾಯಿನೂ ಕೂಡ ಮಾರ್ತಾಯಿದ್ರು, ಅದನ್ನು ಕೂಡ ತೊಗೊಂಡು ಮನೆ ಕಡೆ ಬಂದ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.